ಹೋಯ್ತೀನಿ, ಮಾತಾಡ್ತೀನಿ ಒಬ್ಬನ ಜೊತೆನೇ ಮಾತಾಡ್ತೀನಿ. ಏನು ಟಸು ಪಿಸು ಕಾವು ಅಂದ್ಬಿಟ್ರೆ ಏನಾಯ್ತು ಏನಾಯ್ತು ಅಂತ ಓಡ್ ಬರ್ತಾರೆ. ಈಗ ಎಷ್ಟು ಅರ್ಚಾಡಿ ಕಿರ್ಚಾಡಿದ್ರು ಬರಕಿಲ್ಲ. ಅತ್ತೆ ಅತ್ತೆ ಅತ್ತೆ,
ಏನು ರತ್ನಿ, ಏನು ಇತ್ತ ಪಯಣ ಬೆಳೆಸ್ಬಿಟ್ಟಿದ್ದಿ? ಏನು ಒತ್ವತ್ತಾರೇನೆಯ?
ನಿಮ್ಮ ಜೊತೆ ಏನೋ ಮಾತಾಡ್ಬೇಕಾಯ್ತು. ಅಲ್ಲ, ಆಗ್ಲಿಂದ ಕರಿತೇನಲ್ಲ, ಎಲ್ಲಿಗೆ ಹೋಗಿದ್ರಿ ನೀವು?
ಎಲ್ಲಿಗೆ ಹೋಗನೆ? ನಿನ್ನಂಗೇನು ಕೆಲಸ ಇಲ್ವಾ? ಹಿತ್ಲಲ್ಲಿ ಕಸ ಗುಡಿಸ್ತಿದ್ದೆ ಕತೆ ಹೇಳು.
ಅಲ್ಲ, ನಿಮ್ಮ ಮಗ ಒಂದು ಸಾಮಾನ ನೆಟ್ಟಿಗೆ ತಂದು ಕೊಡಕ್ಕಿಲ್ಲ ಗೊತ್ತಾ? ಮನೇಲಿ ಒಂದು ಸಾಮಾನು ತಂದು ಕೊಡಕ್ಕಿಲ್ಲ, ಒಂದು ಬದುಕಕ್ಕೆ ತಂದು ಕೊಡಕ್ಕಿಲ್ಲ. ಏನಾದ್ರು ಕೇಳಿದ್ರೆ ಕಾಸಿಲ್ಲ ಅಂತಾರೆ. ದಿನ ಕೆಲ್ಸಕ್ಕೆ ಹೋಯ್ತೀನಿ ಕೆಲ್ಸಕ್ಕೆ ಹೋಯ್ತೀನಿ ಅಂತ ಎದ್ದು ಹೋಯ್ತಾರೆ. ಆರು ಗಂಟೆಗೆ ಎದ್ದು ಹೋದ್ರೆ ಬರೋದು ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆ ಆಯ್ತದೆ. ಎಲ್ಲಿ ಗಂಟೆ ಹೋದರು ಎಲ್ಲಿಗೆ ಹೋದರು, ಹಾಂ ಅಲ್ಲಿ ಗಂಟೆ ಎಲ್ಲಿಗೆ ಹೋದರು ಅಂತ ಅಷ್ಟೊತ್ತು ಗಂಟೆ. ಹಾಂ ಕೇಳಿದ್ರೆ ನೆಟ್ವರ್ಕ್ ಹೇಳಕ್ಕಿಲ್ಲ, ನೆಟ್ವರ್ಕ್ ಸಾಮಾನು ತಂದು ಕೊಡಕ್ಕಿಲ್ಲ, ಏನು ಹೇಳಿದ್ರು ನೆಟ್ವರ್ಕ್ ಹೇಳಕ್ಕಿಲ್ಲ, ಸುಮ್ಮನೆ ಕೇಳಿಸ್ತದವ್ರಂಗೆ ಹೋಯ್ತಾರೆ. ಎದಕ್ಕೆ ಯಾತಕ್ಕೆ ಅಂತ ಹೊಸಿ ನೆಟ್ವರ್ಕ್ನ ಯಾವಾಗ ಹೊಸಿ ಬುದ್ಧಿ ಹೇಳಿ ನಿಮ್ಮ ಮಗನ್ಗೆ. ಅದು ಬಿಟ್ಬಿಟ್ಟು ನೀವು ಏನು ಹೇಳ್ದೇನೆ ಸುಮ್ಮನಾಗ್ಬಿಟ್ರೆ.
ಅಲ್ಲ ಕಣವ ಪುಣ್ಯಾತ್ಕಿತಿ, ಅಲ್ಲ ನೀನು ನಮ್ಮ ಜೊತೆ ಹಿಂಗೆ ಎಗ್ರಾಡಕ್ಕೆ ಬಂದಿದ್ಯಲ್ಲ, ನನಗೆ ಗೊತ್ತು ನನ್ನ ಗಂಡನ್ನ ನನ್ನ ಮನೆಯನ್ನ ಹೆಂಗೆ ನೋಡ್ಕೋಬೇಕು, ನಮ್ಮ ಪಾಲು ಕೊಟ್ಬಿಡಿ ಅಂತ ಪಾಲು ತಗೋ ಹೋದೆ ತಾನೆ, ನಮ್ಮ ಸುದ್ದಿಗೆ ಬರಬೇಡ ಅಂದ ತಾನೆ. ಅದಕ್ಕೆ ನಾವ್ಯಾಕವ ನಿಮ್ಮ ಮನೆ ಸುದ್ದಿಗೆ ತಲೆ ಹಾಕೋದು? ಹಾಂ, ಹೆಂಗೋ ನಮ್ಮ ಜೀವನ ಹೆಂಗಿದ್ರು ನಾವು ಸರಿ ಮಾಡ್ಕೋತೀವಿ ಅಂತ ತಾನೆ ನೀವು ಪಾಲು ತಗೋ ಹೋಗಿದ್ದು. ಅದಕ್ಕೆ ಅವ್ರ ಜೀವನ ಅವ್ರು ನೆಟ್ಟಗೆ ಮಾಡ್ಕೋತಾರೆ ಅಂತ ನಾವು ಸುಮ್ಮನೆ ಅದು. ಯಾವತ್ತಾರು ಬಂದು ಹೇಳಿದ್ದೀಯಾ ಹಾಗೆ ಹಿಂಗೆ ನಿಮ್ಮ ಮಗ ಅಂತ? ಇವತ್ತು ಬಂದ್ಬಿಟ್ಟು ನೀನು ಹಂಗೆ ಹಿಂಗೆ ಅಂತ ಹೇಳಿದ್ರೆ? ಹೊಟ್ಟಿಲಿದ್ದಾಗ ಚೆನ್ನಾಗೇ ಇದ್ರಿ, ಏನು ಸಮಾಚಾರ ಈಗ? ಅಷ್ಟು ಕೆಲವ ಜಗಳ ಮಾಡ್ಕೊ ಕೂತ್ಕೊಳಕ್ಕಾಗ್ತದ? ನಡಿ ನಡಿ, ಇದೆಲ್ಲ ಇದ್ದಿದ್ದೇ ಕತೆ. ಏನಾರು ಕೆಲಸ ಕೆಮ್ಮೆ ಮಾಡ್ಕೊಂಡು ಹೋಗಕ್ಕೆ ನೀನು. ಅದು ಬಿಟ್ಬಿಟ್ಟು ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಇಲ್ಲಿದ್ದಾಗ ಜಗಳ ಕೆರೀತಿದ್ಯಲ್ಲ, ಹಂಗೆ ಕೆರೀತಾ ನಿಂತ್ಕೊಬೇಡ. ಅವನಿಗೂ ಬೇಜಾರಾಯ್ಕಿಲ್ವಾ? ಎನಿ ಟೈಮ್ ನೀನು ಜಗಳನೇ ತೆಗ್ದು ತಗೊಂಡು ನಿಂತ್ಕೊಂಡ್ರೆ ಓನ್ಗಳಿಗೆ ನೆಮ್ಮದಿಯಾಗಿ ಇರಕ್ಕೆ ಬಿಟ್ರೆ ತಾನೇ. ನೀನು ನೋಡಿಲ್ವ ನನ್ನ ಅಷ್ಟು ದಿವಸದಿಂದ? ಇದು ಹೇಳಕ್ಕೆ ಹಂಗೆ ಕಿರ್ಚ್ಕೊ ಬಂದ? ನಾನು ಏನು ಅನ್ಕೊ ಓಡ್ ಬಂದ್ನಲ್ಲ. ಸರಿ ಇರು, ಹಿತ್ಲು ಕಸ ಗುಡ್ಸಾಕ್ಬೇಕು, ಇಲ್ಲಾಂದ್ರೆ ಹೊಲ್ದಿಂದ ಬಂದರೆ ಅತ್ತೆ ಎಲ್ಲ ಬೈತಾರೆ ಕತೆ.
ಏ ಅದೆಲ್ಲ ಕತೆ ಸುಮ್ಮನಿರಿ, ಅದೆಲ್ಲ ಕತೆ. ನಾನು ಹಿಂದೆ ಮುಂದೆ ಸುತ್ತಿ ಬಳಸಿ ಮಾತಾಡಕ್ಕಿಲ್ಲ, ಡೈರೆಕ್ಟ್ ಏನು ವಿಚಾರ ಇದ್ದದು ಬರ್ತೀನಿ. ನಿಮ್ಮ ಮಗ ಸಂಜೆ ಗಂಟವ ಯಾರ ಜೊತೆಗೋ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಒಂದಿನ ಎರಡು ದಿನ ಸರಿ, ದಿನ ಆದ್ರೆ ಸರಿ ಇಲ್ಲ, ಆಯ್ತಾ?
ಅಲ್ಲ, ಗಂಡನ ಮೇಲೆ ಹೆಂಗೆ ಇದ್ದಕ್ಕಿದ್ದಂಗೆ ಅಪವಾದ ಹೊರ್ಸಾ ಕೂತಿದ್ಯಲ್ಲ, ನೀ ಏನು ಕಂಡಿದ್ದೀಯಾ?
ಕಂಡಿರತ್ತಾನೆ ಕೇಳ್ತಿರೋದು. ಸಂಜೆ ಗಂಟೆ ಫೋನಲ್ಲಿ ಮಾತಾಡ್ತಾ ಕುತ್ಕೊತಾ ಇರ್ತಾರೆ. ಯಾರು ಅಂತ ಹೇಳಿದ್ರು ಏನು ಹೇಳಕ್ಕಿಲ್ಲ, ಏನು ಮುಟ್ಟಕ್ಕಿಲ್ಲ. ಹಾ ಗೊತ್ತಾ ಹೆಂಗ್ ಹೊಟ್ಟೆ ಉರ್ಸ್ತಾರೆ ಅಂತ. ನೆಟ್ವರ್ಕ್ ನೇರವಾಗಿ ಬುದ್ಧಿ ಹೇಳಿ ನಿಮ್ಮ ಮಗನ್ಗೆ. ಕೆಲ್ಸಕ್ಕೆ ಹೋಗ್ಬಿಟ್ಟು ನೆಟ್ಗೆ ಒಟ್ಟಿಗೆ ಬರಬೇಕು, ಸಂಜೆ ಗಂಟೆ ಫೋನಲ್ಲಿ ನಿಂತ್ಕೊ ಕೊರಿಬೇಡ್ದು ಅಂತ.
ಅಲ್ಲ, ಹಂಗಾರೆ ಗಂಡಸು ಯಾರ ಜೊತೆ ಮಾತು ಆಡಂಗಿಲ್ವಾ, ಕತೆನೂ ಆಡಂಗಿಲ್ವಾ? ಹಿಂಗೆ ಹೆಡ್ತಿ ಅನ್ಮನ ಪಿಸಾಚಾಗ್ಬಿಟ್ರೆ ಅದೇಯ.
ಆಮೇಲೆ ಮನೆ ಉದ್ಧಾರ ಆದದ ನಿನ್ನಗೆ ಅನುಮಾನ ಪಟ್ಕ ಕೂತ್ಕೊಂಡ್ರೆ.
ಅಲ್ಲ, ಚೆನ್ನಾಗಿ ಮಾತಾಡ್ತಾ ಇದ್ದೀರಲ್ಲ ನೀವು, ಆಗ್ಲಿಂದ ಬರೀ ಅದ್ ಮನೆ ಪಟ್ಕ ಕೂತಿದ್ನಾ? ಇದೇನು ಹಿಂಗ್ ಮಾತಾಡ್ತಾ ಇದ್ದೀರಿ? ಸುಮ್ಮನೆ ನಾನು ಏನು ಮಾತಾಡಕ್ಕಿಲ್ಲ, ಕಂಡಿದ್ದೆಯ ಮಾತಾಡ್ತಾ ಇರೋದು ಅರ್ಥ ಆಯ್ತಾ? ಕಂಡಿದ್ದೆ ಏನು ಮಾತಾಡ್ತಾ ಇರೋದು? ಸುಮ್ಮನೆ ಬಂದು ಕೇಳಿರ ಇಲ್ವೋ ಹೇಳಿಗ? ಸುಮ್ಮನೆ ನಿಮ್ಮ ಮಗ ಅಲ್ವಾ, ಅದಕ್ಕೆ ಅವನ ಮೇಲೆ ನೀವು ಆ, ಹೇಳ್ತಾ ಇರ್ತಿದ್ರಿ ನನ್ನ ಮಗ ಒಳ್ಳೆಯವನು ಒಳ್ಳೆಯವನು ಅಂತ. ನಾವ್ ಹೆಂಗಿದ್ರು ಕಂಡವ್ರು ತಾನೆ, ಕಂಡವ್ರ ಮೇಲೆ ನಂಬಿಕೆ ಇದ್ದದ? ನಿಮ್ಮ ಮಕ್ಳು ನಿಮ್ಗೆ ಹೆಚ್ಚು, ಅದಕ್ಕೆ ಹೆಂಗ್ ಮಾತಾಡ್ತಾ ಇದ್ರಿ? ಸರಿ, ನಿಮ್ಮ ಮಕ್ಳು ನಿಮ್ಗೆ ಹೆಚ್ಚಾಗ್ಲಿ, ಅದಕ್ಕೆ ತಾನೇ ನಿಮ್ ಬಂದು ಕೇಳ್ತಾ ಇರೋದು. ಬನ್ನಿ, ನಿಮ್ಮ ಮಗನ ಬುದ್ಧಿ ಹೇಳಿ ನೆಟ್ವರ್ಕ್ ನೇರವಾಗಿ ದಾರಿಗೆ ತನ್ನಿ ಬನ್ನಿ. ಮನೆಗೊಂದು ಸಾಮಾನು ತಂದು ಕೊಡ್ತಾರೆ, ಒಂದು ಬಸ್ ತಂದು ಕೊಡ್ತಾಯಿಲ್ಲ. ಫೋನಲ್ಲಿ ನೋಡ್ರಿ ಯಾವಾಗಲೂ ಕುಸು ಪಿಸು ಬಿಸಿ ಬಿಸಿ ಐಸ್ ಪಿಟ್ ಆಡೋ ದಿವಸ ಮೂರು ದಿವಸ ಹೊಟ್ಟಿಗೆ ಕಾಲಾಕಿಲ್ಲ.
ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದ್ದಿ ಕಣ್ ರತ್ನಿ, ಭಾರಿ ಚೆನ್ನಾಗಿ ಮಾತಾಡ್ತಾ ಇದ್ದಿ. ನಿಮ್ಮ ಮಾವನ ಮೂರು ದಿವಸ ಹೊಟ್ಟಿ ಕಾಲು ಹಾಕಿಲ್ಲ, ಅದಕ್ಕೆ ನಾನು ಏನು ನಿನ್ನಂಗೆ ಜಗಳಕ್ಕೆ ಬಂದು ನಿಂತ್ಕೊಳಕ್ಕದ?
ಅದೇ ಮಾವನ್ ಬೇರೆ ವಿಚಾರ, ಆ, ನಿಮ್ಮ ಮಗೊಂದೇ ಬೇರೆ ವಿಚಾರ ಗೊತ್ತಾ? ಈಗ ಏನೀಗ?
ಸರಿ, ಹೆಚ್ಚಾಗಿ ಮಾತಾಡಬೇಡ, ಕತೆನೂ ಬೇಡ. ಏನೀಗ ನಿನ್ನ ನಿನ್ನ ತೊಂದರೆ ಆದರೂ ಏನು, ನಿನ್ನ ಸಮಸ್ಯೆ ಏನು? ಸರಿ, ಫ್ರೆಂಡ್ ಗಿಂಡ್ ಜೊತೆ ಮಾತಾಡಂಗೂ ಇಲ್ವಾ?
ಅಲ್ಲ ಕರೆಕ್ಟ್, ನಾನಿಲ್ಲ ತಂಗಂದೆ. ಸರಿ, ಫ್ರೆಂಡ್ ಜೊತೆನೆ ಮಾತಾಡ್ತಾರೆ ಅಂತ ಅನ್ಕೋ. ಆ, ಥು, ನಮ್ಗೆ ಎಸ್ ಕೇಳ್ತದೆ. ಏನ್ ಮಾಡ ಮಾತು ಹೇಳಕ್ಕೆ ನಿಮ್ ಮುಂದೆ ಏನ್ ಮಾಡನೆ ಹೇಳಲೇಬೇಕು. ಅಲ್ಲ, ನಿನ್ ಕಂಡ್ರೆ ನಂಗೆ ಭಾರಿ ಆಸೆ. ಆ, ನಿನ್ ಜೊತೆ ಕಳೆದು ಒಂದೊಂದು ಕ್ಷಣನುವೆ ನನಗೆ ಏನು ಸುಖ ಸುಖ, ಆ, ಹಂಗೆ ಹಿಂಗೆ ಅಂತ ಮಾತಾಡರ ಗಂಡ್ಸ್ ಜೊತೆಗೆ. ನೀವೇ ಹೇಳತ್ತೆ ಹೆಂಗ್ ಮಾತಾಡರ? ಇನ್ನು ಏನೇನೋ ಮಾತಾಡಿದ್ರು ನಾನು ಅದನ್ನೆಲ್ಲ ಮಾತಾಡಕ್ ಆಯ್ಕಿಲ್ಲ. ಹೊಲ್ಸ್ ಪದಗಳು ಅವನ್ನೆಲ್ಲ ಮಾತಾಡಕ್ಕಾಗದ ಹೇಳಿ ನೀವೇಯ.
ಓ, ಫೋನ್ ಕಿತ್ಕ ಕೇಳಬೇಕಾಯ್ತು ನೀನು, ಗಂಡನ ಮೇಲೆ ಅಷ್ಟಿರೋಳು ಯಾರು ಏನು ಎತ್ತ ಅಂತ.
ಆ ನಿನ್ ಮಗ ಫೋನ್ ಕಿತ್ಕೊಳಗಂಟ ಸುಮ್ಮನೆ ಅದನ್ನ ಕಟ್ ಮಾಡಿದ. ನಾನ್ ಬಿಟ್ಟದ ಇನ್ನೂ ನಾಲ್ಕೈದು ಸಲ ಫೋನ್ ಮಾಡಿದೆ, ಫೋನ್ ತೆಗಿನಿಲ್ಲ. ನಾನು ಫೋನಲ್ಲಿ ಮಾಡ್ರೆ ಫೋನ್ ತೆಗಿನಿಲ್ಲ ಗೊತ್ತಾ? ಈಗ ಏನ್ ಮಾಡಿರಿ? ಬುದ್ಧಿವಾದ ಹೇಳ್ಬಿಟ್ಟು ನಿಮ್ಮ ಮಗನ್ನ ಸರಿಯಾಗಿ ಮಾಡಿರೋ, ಇಲ್ಲ ನಾನೇ ಯಾಕೆ ಊಟಕ್ಕೆ ಸೇರ್ಸೋಣ ಹೇಳಿ. ನಮ್ಮ ಅವ್ವ ಅಪ್ಪನ ಕರೆಸ್ತೀನಿ. ನಿಮ್ಮ ಮಗ ಮಿತಿ ಮೀರ್ಬಿಟ್ಟವನೇ ಕತೆ, ಹೇಳಿದ ಮಾತು ಕೇಳ್ತಿಲ್ಲ, ಕತೆ ಕೇಳ್ತಾ ಇಲ್ಲ. ನಾನು ಸುಮ್ಮನೆ ನೀವು ದೊಡ್ಡವರು ಅವ್ವ ಅಪ್ಪ ಆಗಿದ್ರಿ, ನಿಮ್ಗೊಂದು ಮಾತು ತಿಳಿಸ್ಬೇಕು ಅಂದ್ಬಿಟ್ಟು ತಿಳಿಸ್ತಾ ಇರೋದು ಅಷ್ಟೇ. ಆ, ಇಲ್ಲ ಅಂದಿದ್ರೆ ನಾ ಸುಮ್ಮನೆ ಇದ್ನಾ? ಹಾ, ಹೇಳಿ ಇಲ್ಲಿ ಗಂಟವ. ನಾನೆಲ್ಲ ಇವತ್ತು ಕಲಿತಾರೆ ನಾಳೆ ಕಲಿತಾರೆ ಅಂತ ಸುಮ್ಮನಾಗಿರೋದು. ಒಂದ್ ಸಾಮಾನ್ ತಂದು ಕೊಡಕ್ಕಿಲ್ಲ, ಬಸ್ ತಂದು ಕೊಡಕ್ಕಿಲ್ಲ, ಮಕ್ಳಿದಾವ ಮರಿ ಇದಾವ, ಏನೂ ಇಲ್ಲ. ನಾನು ಒಬ್ಳು ನೋಡ್ಕೊಳಕ್ ಆಯ್ಕಿಲ್ಲ ಅಂದ್ರೆ ಯಾವ ಸೀಮೆ ಗಡ್ಸು, ಯಾವ ಸೀಮೆ ಗಡ್ಸು ಅಂತ.
ಅಲ್ಲ ಕಣವ ಮಾರಾಗಿತ್ತಿ ಮೊಮ್ಮಗಳೇ ಪುಣ್ಯದ್ಕಿತ್ತಿ, ಆಗ್ಲೇ ನನ್ನ ಮ ಗಂಡನ್ನ ಅದೇ ಥರದ್ದು ಗೊತ್ತು, ನನ್ನ ಗಂಡನ್ನ ಹೆಂಗಿರ್ಸ್ಕೋಬೇಕು ಹೆಂಗೆ ಮಟ್ಬೇಕು ನನಗೆ ಗೊತ್ತು. ನಾನು ಕರ್ಕೊ ಹೋಯ್ತೀವಿ, ಪಾಲು ತಗೋತೀವಿ, ನಾವು ಹಂಗೆ ಬದುಕ್ತೀವಿ ಹಿಂಗೆ ಬದುಕ್ತೀವಿ ಅಂತ ಪಾಲು ತಗೊಂಡು ಹೋದ್ರಲ್ಲ, ಏನು ಮಾತಾಡ್ತೀರ ಚಂದ ನಿಮ್ಮದು? ಏನು ಕತೆ ಏನು ಕತೆ ಅಂತ ಸರಿಯಾ ಆಡ್ತಿರೋದು? ಈ ಆಟ ಪಾಠಗಳೆಲ್ಲ ಸರಿಯಾಗಿದಾವ ಅಂತ.
ಸರಿ ಕಣತೆ, ಪಾಲ್ ತಕ ಹೋದು ಅದಕ್ಕೆ ಪಾಲ್ ತಕ ಹೋಗಿವಿ ಅನ್ಬಿಟ್ಟು ಆ, ನಿಮ್ ಮಗ ಹಂಗ ಆಡಿದ್ರೆ ಸರಿಯಾ? ಅದ್ ಯಾವ ಜೊತೆಗೂ ಮಾತಾಡ್ತಾವನೆ ಗೊತ್ತಾಗ್ಬಿಟ್ರೆ ಮಾತ್ರ ಜೋಡಲ್ಲಿ ಹೊಡೆದ್ ಕಳಿಸ್ತೀನಿ.
ನೋಡು ರತ್ನಿ, ನನ್ನ ಮಗ ಮಾಡೋಕ್ಕಿಲ್ಲ ಕತೆ. ನಾನು ಕಂಡುಬಿಟ್ರೆ ನಾನು ಬಿಟ್ಟನ ಸರಿಯಾಗಿ ಬರ್ಲೋ ಕಡಿಲೇ ಬಾರ್ಸ್ ಮಡಗ್ತೀನಿ. ನನ್ನ ಮಗನ ಮೇಲೆ ನನಗೆ ನಂಬಿಕೆ ಇದೆ, ಅರ್ಥ ಆಯ್ತಾ? ನನ್ನ ಮಗ ಯಾವುದೇ ಕಾರಣಕ್ಕೂ ಹಂಗೆ ಮಾಡೋಕ್ಕಿಲ್ಲ. ಆಗ್ಲಿಂದ ಇಲ್ದಿರೋನು ಈಗ ಹೆಂಗೆ ಕಲ್ತ್ಕೊಂಡನು, ಈಗ ಹೆಂಗೆ ಕಲ್ತ್ಕೊಂಡನು ಅಂತ ಚೆನ್ನಾಗದೆ. ಎಡ್ತಿ ಇರತ್ತವಕ್ಕೆ ಇನ್ನೊಬ್ಳು ಹೆಂಗೆ ಬಂದಳು, ಹೆಂಗೆ ಬಂದಳು? ಸಾಧ್ಯವೇ ಇಲ್ಲ ಕತೆ. ನೀನಿರೋ ಹತ್ರ ಇನ್ನೇನಿಗೆ ಬಂದಳು? ಸುಮ್ಮನೆ ಏನೇನೋ ಯೋಚನೆ ಮಾಡಿ ತಲೆಲೆಲ್ಲವ ಕೆಟ್ಟದ್ದೆ ತುಂಬ್ಕ ಕೂತ್ಕೋಬೇಡ. ಅಚ್ಚುಕಟ್ಟಾಗಿ ಹಿಟ್ಟು ಸೊಪ್ಪು ಮಾಡಿ ಹಾಕು. ನಿನ್ನ ಮುದ್ದಂಗೆ ಕಾಲ ಕಡ್ಕೊಂಡು ಬ್ಯಾಡ್ದರದ್ನೆಲ್ಲ ಯೋಚನೆ ಮಾಡ್ಕೊಂಡು ಕೆಲಸ ಕೆಮ್ಮಿ ಮಾಡ್ದೇ ನಿಂತ್ಕೊಂಡ್ರೆ ಇನ್ನೇನು ಬಂದವು ತಲೆಗೆ? ಬ್ಯಾಡ್ದರವೇ ಬರೋದು, ಬ್ಯಾಡ್ದರ ವಿಚಾರನೇ ಚಿಂತೆ ಮಾಡೋದು. ಬೇಕಾಗಿರೋದು ಚಿಂತೆ ಮಾಡ್ಕೊಂಡು ಬೇಕಾಗಿರೋದು ಕೆಲಸ ಕೆಮ್ಮಿ ಮಾಡ್ಕೊಂಡು ಏನು ಮಾಡಬೇಕು ಏನು ಮಟ್ಬೇಕು ಕಲಿ. ಅದು ಬಿಟ್ಬಿಟ್ಟು ಸುಮ್ಮನೆ ಏನಾದ್ರು ಗಂಡ ಮೇಲೆ ಅಪವಾದ ಹೊರಿಸ್ಬೇಡ ನೀನು. ಸಣ್ಣ ಪುಟ್ಟ ವಿಚಾರನೆಲ್ಲ ದೊಡ್ಡ ದೊಡ್ಡ ತೆಗ್ದು ಸುಮ್ಮನೆ ಜಗಳ ಕಲ ಮಾಡ್ಕೊಂಡು ಸುಮ್ಮನೆ ಸಂಸಾರ ಹಾಳು ಮಾಡ್ಕೋಬೇಡ.
ಅಲ್ಲ ಕಣತೆ, ನನಗೆ ಬೈತಾ ಕೂತಿದ್ದೀರಲ್ಲ ನೀವು, ಒಂಚೂರು ಗೊತ್ತಾಯ್ತಿಲ್ವಾ? ಅಲ್ಲ ನೀವಾರುವೆ ತಾಳು ಏನಕ್ಕೆ ಬಂದು ಹೇಳಳು ಮುಟ್ಟಳು ಅಂತ ಅನ್ನಕ್ಕಿಲ್ವಾ? ಅಲ್ಲ ಕಣತೆ, ಹಿಂಗ ಅಂತಾಳೆ ಅಂತ ಅನ್ಕೋಬೇಡಿ ನೀವು, ಆಮೇಲೆ ಬೈಕೋಬೇಡಿ. ಮಾವರೇ ಹಿಂಗ್ ಮಾಡಿದಿದ್ರೆ ಏನ್ ಮಾಡ್ತಿದ್ರಿ ನೀವು?
ಹಾಂ, ಜೋಡು ಜೋಡು ತಗೊಂಡು ಮಾಲೆ ಮಾಡ್ಬಿಟ್ಟು ಹಾರ ಹಾಕಿವ್ನಿ, ಜೋಡು ಮಾಲೆ ಮಾಡ್ಬಿಟ್ಟು ಹಾರವ.
ಅಲ್ಲ ನಿಮ್ಗೆ ಹೆಂಗ್ ಕೋಪ ಬಂತು, ನನ್ಗೆ ಹೆಂಗ್ ಅನ್ಸಕ್ಕಿಲ್ಲ? ಸಂಜೆ ಗಂಟ ಗುಸು ಪಿಸು ಅಂತ ಇರ್ತಾರಲ್ಲ ನಿಮ್ಮ ಮಗ, ನಾನೇನ್ ಮಾಡೋಣತೆ? ನಾನೇನ್ ಮಾಡೋಣ ಹೇಳಿ?
ಸರಿಯಾಗಿ ಯೋಚನೆ ಮಾಡಿದೀಯಾ? ಸರಿಯಾಗಿ ಎಲ್ಲ ತಿಳ್ಕೊಂಡಿದ್ದೀಯಾ? ಏನೇನೋ ಮಾತಾಡಕ್ಕೆ ಹೋಗ್ಬೇಡ ನೀನು. ಆಮೇಲೆ ಮ ನಾಲ್ಕು ಜನದ ಮುಂದೆ ಮರ್ಯಾದೆ ಹೋಯ್ತದೆ. ಓ, ಗಂಡನ ಮೇಲೆ ಅನುಮಾನ ಪಟ್ರೆ ಸುಮ್ಮ ಸುಮ್ಮನೆ ವಿಚಾರ ಮಾಡದ, ತಪ್ಪಾದರೆ ವಿಚಾರ ಮಾಡದ, ಇಲ್ಲ ಅಂತಲ್ಲ ಸುಮ್ಮ ಸುಮ್ಮನೆ ಅನುಮಾನ ಪಡಬೇಡ್ದು.
ಅಲ್ಲ ಕಣತೆ, ಸುಮ್ ಸುಮ್ನೆ ಅನುಮಾನ ಪಡಕ್ಕೆ ನನಗೆ ರುಚಿ ಬಂದಿದ್ದದ? ಹುಚ್ಚು ಅತ್ತೆ ಎಲ್ಲೋ, ಅಮ್ಮ ಎಲ್ಲೋಯ್ತು, ಮಾವ ಎಲ್ಲೋಯ್ತು?
ಅವರು ಹೊಲ್ಕ್ ಹೋಗವ್ರೆ ಕತೆ, ಬರಲಿ ಸಂಜೆ ಮೇಲೆ, ಬಂದ್ಮೇಲೆ ಒಂದು ತೀರ್ಮಾನ ಮಾಡೋಕ್ಕಾಯ್ತದ್ಕಂತಕೋ. ಈಗ ಕೂಗಾಡ್ಬೇಡ, ಅರ್ಚಾಡ್ಬೇಡ. ನೋಡು, ಕೇಳುವೆ ನಿನ್ನ ಗಂಡನೇಯ ಏನು ಎತ್ತ ಅಂತ.
ಓಹೋ, ಅವ್ರು ಹೇಳ್ಬಿಟ್ಟಿದ್ರೆ ಇಲ್ಲಿ ಗಂಟೆ ಏನಕ್ಕೆ ಬರೀವಿನಿ ನಾನು? ಅವರು ಏನು ಹೇಳಕ್ಕಿಲ್ಲ, ಏನೇನೋ ಹೇಳಿದ್ರು ಏನೇನೋ ದಬಾಯಿಸ್ಕೊ ಹೋಗೋದು. ಅದಕ್ಕೆ ನಾನುವೇ ಒಂದ್ಸಲ ನಿಮ್ಗೆ ತಿಳಿಸ್ಬಿಡೋದ, ನೀವು ಏನಾರು ಕ್ರಮ ತಗೊಂಡಿಲ್ಲ, ನೀವು ಏನಾರು ಬುದ್ಧಿವಾದ ಹೇಳಿಲ್ಲ ಅಂದ್ರೆ ಆಮೇಲೆ ನಮ್ಮ ಅಪ್ಪನಟ್ಟಿಗೆ ಹೇಳ್ಬಿಟ್ಟು ಕೂಟಕ್ಕೆ ಸೇರ್ಸಕ್ಕಾಯ್ತದೆ ಅಂತ ನಾನು ಅನ್ಕೊಂಡಿದ್ದೆ.
ಮನೇಲಾಗ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಕೂಟ, ಅವ್ವನ ಮನೆ ಅಪ್ಪನ ಮನೆ ಅಂತಿದ್ದೀರ, ನಿನಗೇನು ಬುದ್ಧಿ ಇಲ್ವಾ? ಏನೋ ಒಂದು ತೀರ್ಮಾನ ಆಗಕ್ಕಾಯ್ತದೆ, ಹೋಗು. ಈಗ ಅಷ್ಟೊತ್ತಾಗದೆ ಹಿಟ್ಟು ಸೊಪ್ಪು ಬೇಯಿಸ್ಕೊಡು ಹೋಗು. ಸಂಜೆ ಹೊತ್ತಿಗೆ ಅಮ್ಮ ಹೊಲದಿಂದ ಬರ್ತಾರೆ, ಮಾತಾಡೋದಾಯ್ತದೆ.
ಹ್ಞೂ ಸರಿ ಕಂತ ಕಾಳಿ, ಅಮ್ಮ ಬಂದ್ಮೇಲೆ ಕರೀರಿ.
ಅಯ್ಯಪ್ಪ, ಇವ್ಳು ಕೊಬ್ಬು ನೋಡು ಕೊಬ್ಬ ಹೆಂಗೆ ಹರ್ಚಾಡೋಳು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.